ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ನನ್ನ ಹೆಸರು ದೊರಪ್ಪ ಮೇತ್ರಿ.
ಅಂತರಂಗದ ಅರಿವು ಬಹಿರಂಗದ ಕ್ರಿಯೆ ಈ ಉಭಯ ಸಂಪುಟ ಒಂದಾದ ಶರಣನಿಗೆ ಹಿಂಗಿತು ತನು ಸೂತಕ ಹಿಂಗಿತು ಮನ ಸೂತಕ ಕೂಡಲ ಚನ್ನ ಸಂಗಯ್ಯನಲ್ಲಿ ಸಂಗವಾದದ್ದು ಸರ್ವೇಂದ್ರಿಯ. ನನ್ನ ಹೆಸರು ಚನ್ವೀರ್ ಬಗ್ಲಿ.
ಸತ್ಯದ ನುಡಿತೀರ್ಥ, ಭಕ್ತಿಯ ನಡೆತೀರ್ಥ, ಮುಕ್ತಿಯ ಪ್ರಸಂಗ ಉಳ್ಳಡೆ ತೀರ್ಥ, ಹರಿವು ನದಿ ಎತ್ತಣ ತೀರ್ಥ ರಾಮನಾಥ. ನನ್ನ ಹೆಸರು ಶ್ರೀಕಾಂತ್ ಮಾಳ್ಕೊಡಿ.
ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯ ಮರೆ ಯಾದರೂ ಮರೆಯಬೇಕು, ಜಂಗಮ ಮುಂದೆ ನೈವೇದ್ಯಂಗ ಹರಿಯಬೇಕು.
ಕಾಯಕವೇ ಪೀಠಿಕೆ, ಪ್ರಾಣವೇ ಲಿಂಗವಾಗಿರಲು ಬೇರೆ ಮತ್ತೆ ಕುರುಹೇಕಯ್ಯ. ಕುರುಹು ಮಿಡಿದು ಕೂಡುವ ನಿರವಯ್ಯ ಉಂಟೆ ಜಗದೊಳಗೆ ನಷ್ಟವ ಕೈಯದಲ್ಲಿ ಹಿಡಿಯುವ ದುಷ್ಟವ ಕಂಡಿಯನೆಂದು ಕಪಿಲಸಿದ್ಧ ಮಲ್ಲಿನಾಥನನ್ನು. ನನ್ನ ಹೆಸರು ಸಿದ್ದರಾಮ.
ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ನಂಬಿದರ ಒಂದೇ ಹೊಟ್ಟೆಲಿ ಕಳೆಯ ಹಾಯಿಸುವ ಅಂಬಿಗರ ಚೌಡಯ್ಯ. ನನ್ನ ಹೆಸರು ಸಮರ್ಥ್ ಕೋಳಿ.
ನಡೆಯಲಿಲ್ಲ, ನುಡಿಯಲಿಲ್ಲ, ಕಾಣಲಿಲ್ಲ, ಕೇಳಲಿಲ್ಲ, ಪ್ರಾಣವಿಲ್ಲ, ಪ್ರಸಾದವಿಲ್ಲ, ಪರಿಣಾಮವಿಲ್ಲ, ಏನೂ ಇಲ್ಲ, ಏನೆಂದನಿಲ್ಲ ನೀಲಾಂಬಿಕೆಯ ಸಂಗಯ್ಯ. ನನ್ನ ಹೆಸರು ರಾಧಿಕಾ ರಾವುತ್.
ಮಾದೇವಿ ಅಕ್ಕನವರು ಕಲ್ಯಾಣಕ್ಕೆ ಆಗಮಿಸುತ್ತಿದ್ದಾರೆ.
ಶರಣರಿಗೆ ಶರಣು ಶರಣಾರ್ಥಿ.
ಶರಣು. ನಿಲ್ಲು, ತುಂಬು ಯೌವನೆಯಾದ ಸತಿ ನೀನು ಇತ್ತಲೇಕೆ ಬಂದೆಯವ್ವ? ಸತಿ ಅಂದರೆ ನಮ್ಮ ಮುನಿಯವರು, ನಮ್ಮ ಶರಣರು. ನಿನ್ನ ಪತಿ ಹೆಸರು ಹೇಳಿದರೆ ಬಂದು ಕುಳ್ಳಿರು, ಇಲ್ಲವಾದರೆ ತೊಲಗುತ್ತಾಯೆ.
ಹರನೇ ಗಂಡನಾಗಬೇಕೆಂದು ಅನಂತಕಾಲ ತಪಿಸಿದೆ ನೋಡ. ಎನ್ನ ಜನ್ಮ ಜನ್ಮಾಂತರ ಬಯಕೆ ಆ ಶಿವನೇ ಗಂಡನಾಗಬೇಕೆಂದು, ಅದು ಈ ಜನ್ಮದಲ್ಲಿ ಸಿದ್ಧಿಸಿದೆ. ಅಂದು ಗುರು ನನ್ನನ್ನು ಚನ್ನಮಲ್ಲಿಕಾರ್ಜುನನಿಗೆ ವಿವಾಹ ಮಾಡಿಕೊಟ್ಟಿದ್ದಾನೆ. ಅಂದು ಗುರುವೇ ತೆತ್ತಿಗನಾದ ಲಿಂಗವೇ ಮದುವಣಿಗನಾದ ನಾನು ಮದುವಣಿಗಿತ್ತೆಯಾದೆನು. ಈ ಭವನವೆಲ್ಲ ವರಿಯಲು ಅಸಂಖ್ಯಾತರನ್ನು ತಂದೆ ತಾಯಿಗಳು ಕೊಟ್ಟರು. ಪ್ರಭುವಿನ ಮನೆಗೆ ಸದೃಶರೊಬ್ಬರನ್ನು ನೋಡಿ ಇದು ಕಾರಣ ಚನ್ನಮಲ್ಲಿಕಾರ್ಜುನನ ಗಂಡ ಮಿಕ್ಕಿದ ಲೋಕದ ಗಂಡರನಿಗೆ ಸಂಬಂಧವಿಲ್ಲ ಪ್ರಭುವೇ.
ಲಗ್ನವಾದ ಕೌಶಿಕನ ಮೇಲೆ ತಪ್ಪನ್ನು ಹೊರಿಸಿ ಅರಮನೆಯನ್ನು ಬಿಟ್ಟು ನಿರ್ವಾಣ ಶರವಾಗಿ ಹೊರಟು ಬಂದಿರುವೆ. ಪತಿಯ ಮೇಲೆ ತಪ್ಪನ್ನು ಹೊರಿಸಿ ಬರುವ ಸತಿ ಧರ್ಮವನ್ನು ನಮ್ಮ ಶರಣರು ಮೆಚ್ಚಲಾರರು. ಹ್ಮ್.
ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗ ಒಂದು ದೈವ ಕೃಪೆಯಂತೆ ಬಂದಿದ್ದಷ್ಟೇ. ಸೌಂದರ್ಯದ ಹಂಗನ್ನು ಹರಿದೊಗೆದು ದಿಗಂಬರಳಾಗಿ ಅರಮನೆಯನ್ನು ತ್ಯಜಿಸಿ ಬಂದಂಥವಳು.
ನಿನ್ನ ದೇಹದ ಮೋಹ ನಿನಗಿನ್ನೂ ಹೋಗಿಲ್ಲ, ನಿನ್ನ ಸೌಂದರ್ಯದ ಮೋಹ ನಿನಗಿನ್ನೂ ಉಳಿದಿದೆ ಅಲ್ಲವೇ?
ಇಲ್ಲ, ಆ ಭಾವ ನನಗೆ ಎಳ್ಳಷ್ಟು ಉಳಿದಿಲ್ಲ. ಕಾಯ ಕರನೆ ಕಂದಿದರೇನಯ್ಯ, ಕಾಯ ಮೀರನೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚನ್ನಮಲ್ಲಿಕಾರ್ಜುನ ಒಲಿದ ಅಂಗವು ಹೇಗಿದ್ದರೇನಯ್ಯ ಪ್ರಭುವೇ.
ಇದು ಬರೀ ಆಡಂಬರದ ಮಾತು. ಮಾತಿನಂತೆ ನಡೆಯಲ್ಲದವರನ್ನು ಗೋಯಸರ್ಲಿಂಗ ಮೆಚ್ಚುವುದಿಲ್ಲ.
ಸೀರೆ ನೆಳೆದು ಕೂದಲನ್ನಕ್ಕೆ ಮರೆ ಮಾಡಿಕೊಳ್ಳಬೇಕಾಗಿತ್ತು. ಈ ವರ್ತನೆ ಒಪ್ಪುವಲ್ಲ ಗುಹೇಶ್ವರಲಿಂಗಕ್ಕೆ.
ಒಂದರ ಹಂಗನ್ನು ಬಿಟ್ಟು ಇನ್ನೊಂದರ ಹಂಗನ್ನು ನಾನು ಹೊಂದಿದ್ದೇನೆಂದು ನೀವು ಹೇಳುವಿರಲ್ಲವೇ? ಅದು ನನಗಾಗಿ ಅಲ್ಲ. ಫಲವೊಳಗೆ ಪಕ್ವವಾಗಿಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡುವುದು. ಕಾಮನ ಮುದ್ರೆಯನ್ನು ಕಂಡು ನಿಮಗೆ ನೋವಾಯಿತೆಂದು ಆ ಅಭಾವದಿಂದ ಮುಚ್ಚಿದೆ. ಇದಕ್ಕೆ ನೋವೇಕೆ ಕಾಣದಿರನ ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವಳ.
ಏನು, ಫಲ ಪಕ್ವವಾಗಲ್ಲದೆ ಹೊರಗಣ ಸಿಪ್ಪೆ ಒಪ್ಪುಗೆಡದು ಎಂದೆಲ್ಲವೇ? ನಾನು ಹೇಳುತ್ತೇನೆ ಕೇಳು. ಸಿಪ್ಪೆ ಒಪ್ಪುಗೆಡದು ಹಣ್ಣಿನ ರಸ ಕೊಳಕಾಗುತ್ತದೆ. ಅದನ್ನಾದರೂ ಮೆಚ್ಚುವುದು ಹೇಗೆ?
ಆ ಹಣ್ಣನ್ನು ನಾನು ಹಾಗೆ ಇಟ್ಟಿಲ್ಲ ಪ್ರಭುವೇ, ಎಂದೋ ಚನ್ನಮಲ್ಲಿಕಾರ್ಜುನನಿಗೆ ಸಮರ್ಪಿಸಿದ್ದೇನೆ. ನನ್ನ ದೇಹವನ್ನು ವ್ಯಾಪಿಸಿರುವ ಆ ಸಚ್ಚಿದಾನಂದಾತ್ಮಕವಾದ ರಸವಿದು.
ಈ ಬಾಯ ಬ್ರಹ್ಮದ ಬೆಡಗನ್ನು ನಾವು ಮೆಚ್ಚೋರಲ್ಲ. ನಾ ಸತ್ತೆನೆಂದು ಹೆಣ ಕೂಗುದುಂಟೆ, ಬಚ್ಚಿಟ್ಟ ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿ ಉಪ್ಪದೆ. ಈ ಮಾತು ಒಪ್ಪುವಲ್ಲ ಗುಹೇಶ್ವರಲಿಂಗಕ್ಕೆ. ಹ್ಮ್.
ಸತ್ತ ಹೆಣ ಎದ್ದಂತಾಯಿತು, ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಯಿತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೇ?
ಅದು ಹೋಗ ಅದು ಹೋಗಲಿ, ಅರಿಷಡ್ವರ್ಗಗಳಿಂದಲೇ ಕೂಡಿದ ತುಂಬಿದ ಈ ಶರೀರವನ್ನು ಅದನ್ನು ದಾಟಿದನೆಂದರೆ ಅದನ್ನಾದರೂ ನಂಬುವುದು ಹೇಗೆ ಗುಹೇಶ್ವರಲಿಂಗಕ್ಕೆ?
ಕಾಮವನ್ನು ಗೆಲ್ಲದ ಠಾವನ್ನು ಹೇಳಬೇಕೆ ಪ್ರಭುವೇ? ಕೇಳಿ. ಕಾಮವನ್ನು ಗೆಲ್ಲದ ಕಾಮವನ್ನು ನನ್ನಲ್ಲಿ ಎಂದೂ ಹುಟ್ಟೇ ಇಲ್ಲ. ಅಂಗದ ಭಾಗವ ಲಿಂಗ ಸುಖದಿಂದ ಗೆಲ್ಲಿದೆ, ದೇಹದ ಭಂಗವ ಜಿ ಶಿವಾನುಭವದಿಂದ ಗೆಲ್ಲಿದೆ, ಕರಗದ ಕತ್ತಲೆಯ ಬೆಳಕನ್ನುಟ್ಟು ಗೆಲ್ಲಿದೆ.
ನೋಡಿದೆಯಾ ಬಸವಣ್ಣ, ಅಕ್ಕ ಮಹಾದೇವಿ ಈ ನಿಲುವನ್ನು ನಾನು ಲೋಕಕ್ಕೆ ಪ್ರಕಟ ಮಾಡಲು ಇಷ್ಟು ನಿಷ್ಠುರನಾದೆ.
ತಾಯಿ, ನಿನ್ನಿಂದ ಈ ಕಲ್ಯಾಣವು ಪಾವನವಾಯಿತು. ತಾಯಿ ಮಹಾದೇವಿ, ನಿನ್ನ ಶ್ರೀಪಾದಗಳಿಗೆ ನಮೋ ನಮಃ. ಪುಟಕಿಟ್ಟ ಚಿನ್ನ ಹೊಳೆದ ಹಾಗೆ ದಿಗಂಬರಳಾಗಿ ಜಗದ ಹೊಂಗನ್ನು ತೊರೆದು ಮುಕ್ತಳಾದೆ. ತಾಯೇ, ಇನ್ನು ನೀನು ತಾಯೇ ನಿನ್ನಿಂದ ಕಲ್ಯಾಣವು ಪಾವನವಾಯಿತು. ತಾಯೇ ಮಹಾದೇವಿ, ತಾಯೇ, ಇನ್ನು ನೀನು ಅಲ್ಲಮಪ್ರಭುಗಳ ಅಪ್ಪಣೆ ಪಡೆದು ಶ್ರೀಶೈಲದ ಕದಳಿವನದಲ್ಲಿ ತಪವನ್ನು ಮಾಡಿ ಮಲ್ಲಿಕಾರ್ಜುನಲ್ಲಿ ಐಕ್ಯಳಾಗು. ನಿನಗೆ ಮಂಗಳವಾಗಲಿ. ಅಕ್ಕ ಮಹಾದೇವಿಗೆ, ಅಕ್ಕ ಮಹಾದೇವಿಗೆ.
ಧನ್ಯವಾದಗಳು.